ವೀಕ್ಷಕರೇ, ಸುಮಾರು 12 ವರ್ಷಗಳ ಹಿಂದೆ ಕುಡುಮಾಪುರದ ಧರ್ಮಕ್ಷೇತ್ರದ ಬಳಿ ನಡೆದ ಆನೆ ಮಾವುತ ನಾರಾಯಣ ಸಫಲ್ಯ ಹಾಗೂ ತಂಗಿ ಯಮುನಾಳ ಭಯಾನಕ ಜೋಡು ಕೊಲೆಯ ಜೊತೆ ಜೊತೆಯಲ್ಲಿ ಪಾಂಗಳದ ನಿವಾಸಿ ವಿದ್ಯಾರ್ಥಿನಿ ಸೌಜನ್ಯಾಳನ್ನು ದಂಡು ಪಾಳ್ಯ ಶೈಲಿಯಲ್ಲಿ ಬರ್ಬರವಾಗಿ ಅತ್ಯಾಚಾರ ಮಾಡಿ ಹತ್ಯೆಗೈದು ಬಿಸಾಡಲಾಗಿತ್ತು. ಇವಷ್ಟೇ ಅಲ್ಲ, ಬೇರೆ ಬೇರೆ ರೀತಿಯಲ್ಲಿ ಚಿತ್ರ ವಿಚಿತ್ರವಾಗಿ 10 ವರ್ಷಗಳಲ್ಲಿ ಸುಮಾರು 464 ಅಸಹಜ ಸಾವುಗಳಾಗಿರುವುದು ನಾಗರಿಕ ಸೇವಾ ಟ್ರಸ್ಟ್ನ ಆಪರೇಷನ್ನಲ್ಲಿ RTI ಮೂಲಕ ತಿಳಿದು ಬಂದಿದೆ. ಹಾಗಾದ್ರೆ ಈ ಎಲ್ಲ ಕೊಲೆಗಳು, ಭೂ ಕಬಳಿಕೆ, ಬಡ್ಡಿ ದಂಧೆಗಳನ್ನು ಮಾಡುತ್ತಿರುವವರು ಯಾರು? ದೇವರ ಹೆಸರಿನಲ್ಲಿ ಧರ್ಮೋದ್ಯಮಿಗಳು ಯಾಕೆ ದಂಧೆ ಮಾಡ್ತಿದ್ದಾರೆ? ಈ ಧರ್ಮಸ್ಥಳ ಗ್ರಾಮದಲ್ಲಿ ಅಧಿಕಾರವನ್ನು ಕೈಯಲ್ಲಿಟ್ಟುಕೊಂಡ ಅಧಿಕಾರಶಾಹಿಗಳು ಏನ್ ಮಾಡ್ತಿದ್ದಾರೆ? ಯಾರ ಕೈವಾಡಗಳಿವೆ ಎನ್ನುವಂತಹ ತರ್ಕಕ್ಕೂ ನಿಲುಕದ ಹಲವು ಪ್ರಶ್ನೆಗಳಿಗೆ ಕಣ್ಣ ಮುಂದೆ ಉತ್ತರಗಳಿದ್ರೂ ಸಹ ಉತ್ತರಿಸದಂತಹ ಅದೆಷ್ಟೋ ಒತ್ತಡಗಳಿವೆ. ಅದೇನೇ ಇರಲಿ, ಹಣದ ಅಹಂಕಾರ ಇಷ್ಟು ದೊಡ್ಡ ಮಟ್ಟದ ಕ್ರೈಮ್ಗಳಿಗೆ ಚಾಲನೆ ಕೊಡ್ತಾ ಬಂದಿದೆ. ಸಾಗರದಂತೆ ಧುಮುಕಿ ಬರುತ್ತಿದ್ದಂತಹ ಸ್ವಸಹಾಯ ಸಂಘದ ಲಾಭಗಳೇ ಇಷ್ಟು ದೊಡ್ಡ ಮಟ್ಟದ ಹಣದ ಆದಾಯಕ್ಕೆ ಮೂಲ. ಹಾಗಾದರೆ ಸಾಗರದ ಇಷ್ಟು ದೊಡ್ಡ ಅಲೆಗಳನ್ನು ಮೊದಲ ಬಾರಿ ತಡೆದು ನಿಲ್ಲಿಸಲು ಪ್ರಯತ್ನಿಸಿದವರೇ ಕಾರ್ಕಳ ಮೂಲದ ಶೈಲಜಾ ಶೆಟ್ಟಿ.
1 ರೂಪಾಯಿ ಕಂತು ಬಾಕಿ ಇಲ್ಲ. ಚೆನ್ನಾಗಿ ನಾವು ಎಸ್ ಗ್ರೇಡ್ ಇದೆ ನಮ್ದು ತಂಡ. 1 ರೂಪಾಯಿ ಯಾರ್ದು ಕಡಿಮೆ, 1 ರೂಪಾಯಿ ಕಡಿಮೆ ಇದ್ರೂನು ನಾವು ಅದಕ್ಕೆ ಹಣ ಹಾಕಿಬಿಟ್ಟು ನಾವೆಲ್ಲರೂ ಸಹ ಇದು ಒಟ್ಟಾಗ್ಬಿಟ್ಟು ನಾವು ಹಣ ಹಾಕಿ ನಾವು ಕಟ್ತಾ ಇದ್ದೀವಿ. 1 ರೂಪಾಯಿನಿಲ್ಲ. ಧರ್ಮ ಸಂರಕ್ಷಣೆ ಯಾವತ್ತು ಮಾಡಿದರು ಇವರು ಬಂದು ಯಾವತ್ತು ನಮಗೆ ಇಲ್ಲಿ FIR ಹಾಕ್ತೀವಿ ಅಂತ ಹೇಳಿದರು, ಅದ್ರ ನಂತರ ನಾವು ಕಟ್ಟಲಿಲ್ಲ. 2 ವಾರ ಆಯ್ತು ಕಟ್ಟುದು ಬಿಟ್ಟು ಅಷ್ಟೇ.
ಒಂದು ವಾರ ಕಟ್ಟದಿನಿ. ಒಂದು ವಾರ ನಾನು ಹಣ ಕಟ್ಟಲಿಲ್ಲ ಸರ್. ಬಂದು ಮನೆಗೆ ರಾತ್ರಿ 9:30ಗೆ ಬಂದು ಹೊಡೆದು ಹೋಗಿದ್ದಾರೆ, ಹೊಡೆದು ಹೋಗಿದ್ದಾರೆ.
ಹೊಡೆದು ಹೋದದ್ದು
ಹರಿಣಿ ಮೇಡಮ್, ಹರಿಣಿ ಮೇಡಮ್ ಅಂತ ಹೊಡೆದು ಹೋಗಿದ್ದಾರೆ ರಾತ್ರಿ ಒಂದು.
7%ಗೆ ಲೋನ್ ಕೊಡ್ತೀವಿ ಅಂತ ಹೇಳಿದ್ರು. ನಾವು ಆಮೇಲೆ ಲೆಕ್ಕ ಎಲ್ಲ ನೋಡ್ಲಿಲ್ಲ. ಆಮೇಲೆ ಲೆಕ್ಕ ನೋಡುವಾಗ 16% ತೆಗಿದ್ದಾರೆ, 18% ತೆಗಿದ್ದಾರೆ. ಸಾಕ್ಷಿ ಇದೆ ನಮ್ಮ ಹತ್ರ, 18% ತೆಗೆದಿದ್ದಾರೆ. ಇವರು FIR ಹಾಕ್ತೀನಿ ಅಂತ ಹೇಳ್ಬಿಟ್ಟು ಬೆದರಿಕೆ ಹಾಕುದು ಅದನ್ನೆಲ್ಲ ನಿಲ್ಲಿಸಬೇಕು. ಇಲ್ಲಾಂದ್ರೆ ಇವರು ಹೀಗೆ ಬೆದರಿಕೆ ಹಾಕ್ತಾವಂದ್ರೆ ನಾವು ಊರಿನವರೆಲ್ಲರೂ ಒಟ್ಟಾಗ್ತೀವಿ, ಎಲ್ಲರೂ ಒಟ್ಟಾಗ್ತೀವಿ, ಎಲ್ಲರ ಮೇಲೆ FIR ಹಾಕ್ಲಿ.
ನಾವು ಕಟ್ಟುದಿಲ್ಲ.
ಇಲ್ಲಿ ರಾಕೇಶ್ ಶೆಟ್ಟರು ಹೇಳಿದ್ರು, ನಾವು ಇಲ್ಲಿ ಕೇಳಿದೀವಿ. ರಾಕೇಶ್ ಶೆಟ್ಟರು ಹೇಳಿದ್ರು, ವೀರೇಂದ್ರ ಹೆಗ್ಗಡೆ ಅವರನ್ನು ಆಯ್ಕೆ ಮಾಡಿದ್ದೆ ಮೋದಿ ಅವರು ಅಂತ. ವೀರೇಂದ್ರ ಹೆಗ್ಗಡೆ ಅವರಿಗೆ ಈ ಒಂದು ಮರು ತನಿಖೆಗೆ ಕೊಡ್ಲಿಕ್ಕೆ ಎಷ್ಟು ಹೊತ್ತಿದ್ದೆ? ಮರು ತನಿಖೆ ಮಾಡಬಹುದಲ್ವಾ? ನಾವು ಮರು ತನಿಖೆ ಆಗುವವರೆಗೂ ಕಟ್ಟುದಿಲ್ಲ. ಏನು ಕಟ್ಟುದಿದ್ರು ನಮ್ಗೆ ಇವರು ಬ್ಯಾಂಕ್ ಇದ್ದು ಕೊಡ್ಲಿ, ಲಿಸ್ಟ್ ಕೊಡ್ಲಿ, ನಮ್ಗೆ ನಂಬರ್ ಕೊಡ್ಲಿ, ಅಕೌಂಟ್ ನಂಬರ್ ಕೊಡ್ಲಿ, ನಾವು ಬ್ಯಾಂಕ್ ಕಟ್ತೀವಿ. ಇಲ್ಲಿ ಬಡ್ಡಿ ಬಡ್ಡಿ ಮತ್ತೆ ಇದರಲ್ಲಿ ಬಡ್ಡಿ ಎಷ್ಟು ಹಾಕ್ತಾರಂದ್ರೆ ಒಬ್ರಿಗೆ 18%, ಒಬ್ರಿಗೆ 13%, ಒಬ್ರಿಗೆ 16%. ಇದು ಏನಿದು?
ನಾವು ಲೆಕ್ಕ ನೋಡಿದೀವಿ. ಅದರ ನಂತರ ಇದು ಗಲಾಟೆ ಆದ ನಂತರವೇ ಲೆಕ್ಕ ನೋಡಿದ್ವಿ. ಅಲ್ಲಿಯವರೆಗೆ ನಾವು ಸಿಗ್ನೇಚರ್ ಆಗ್ತಾ ಎಲ್ಲಿದ್ರು ನಾವು ಹಾಕ್ತಾ ಹೋಗಿದ್ದೀವಿ. ನಾವು ನೋಡೇ ಇಲ್ಲ ಇಷ್ಟರವರೆಗೆ. ಫೈಲ್ ತೆಗೆದು ನೋಡುವ ಇವಾಗ್ಲೇ ಗೊತ್ತು. ಅಲ್ಲಿ ಬೆಳ್ತಂಗಡಿಯಲ್ಲಿ ಏನಾಯ್ತು, ಇವರು ಏನ್ ಮಾಡಿದ್ರು, ಅಲ್ಲಿ ಹೋಗಿ ಸೌಜನ್ಯ ತಮ್ಮನಿಯ ಮೀಗೆ ಕೈ ಹಾಕಿದ್ರು, ಇಲ್ಲಿ ಧರ್ಮ ಸಂರಕ್ಷಣೆ ಅಂತ ಮಾಡಿದ್ರು. ಏನ್ ಮಾಡಿದ್ರು? ಹೆಣ್ಮಕ್ಳಿಗೆ ಅವಾಚ್ಯ ಶಬ್ದದಲ್ಲಿ ಬೈದ್ರು. ಯಾಕೆ ಬೈದ್ರು ಇವರೆಲ್ಲ? ಇವ್ರಿಗೇನ್ ಹೆಣ್ಮಕ್ಳಿಲ್ವಾ? ಇಲ್ಲ, ಇಲ್ಲಿ ಹೆಣ್ಣಿನ ಒಂದು ಸೆರಂಗಿನ ಬಗ್ಗೆ ಕೆಟ್ಟದಾಗಿ ಮಾತಾಡ್ತಾರೆ. ಮನೆಗೆ ಬಂದು FIR ಹಾಕ್ತೀನಿ ಅಂತ ಹೇಳ್ತಾರೆ. ಇವರು ದೌರ್ಜನ್ಯ ಮಾಡ್ತಾರೆ ನಮಗೆ. ನಾವು ಅಲ್ಲಿಯವರೆಗೂ ಹಣವನ್ನು ಕಟ್ಟಿದ್ದೀವಿ. ನಾವು 15ನೇ ತಾರೀಕು ಆದಿತ್ಯವಾರದವರೆಗೆ ಕಟ್ಟಿದ್ದೀವಿ. ಧರ್ಮಸ್ಥಳದ ಹೆಸರು ಹಾಳು ಮಾಡ್ತಿದ್ದಾರೆ. ಮತ್ತೆ ಅವರು ರಕ್ತ ಕಾರಿ ಹೋಗ್ಬೇಕು, ಸಾಯ್ಬೇಕು, ಇಲ್ಲಾಂದ್ರೆ ಅವರ ಮೇಲೆ FIR ಹಾಕ್ತೀನಿ, ಅವರು ಜೀವನ ಪರ್ಯಂತ ಜೈಲಲ್ಲಿ ಕುಳಿಬೇಕು, ಹೊರಗಡೆ ಬರಬಾರ್ದು ಅಂತ ಹೇಳಿದ್ದಾರೆ. ಇನ್ನು ಮೇಲೆ ನಾವು ಸೂಪರ್ವೈಸರ್ ಆಗಲಿ ಮೇಡಮ್ನವರನ್ನು ಯಾರನ್ನು ಕೂಡ ನಾವು ಇನ್ನು ಮೀಟಿಂಗ್ಗೆ ಕರೆಯುವಾಗೆ ಇಲ್ಲ. ನಾವು ಇನ್ನು ನಮ್ಮದು ಮೀಟಿಂಗ್ ಯಾವುದಿಲ್ಲ, ಇವತ್ತೇ ಕೊನೆ. ನಮ್ಗೆ ಇನ್ನು ನಾವು ಹಣ ಕಟ್ಬೇಕಂತಾದ್ರೆ ನಮ್ಗೆ ಲೋನ್ ನಂಬರ್ ಕೊಡ್ಲಿ, ನಾವು ಬ್ಯಾಂಕಿಗೆ ಕಟ್ತೀವಿ. ಹೀಗೆ ಕಟ್ಟುದಿಲ್ಲ. 7% ಬಡ್ಡಿಯಲ್ಲಿ ನಾವು ಬ್ಯಾಂಕಿಗೆ ಕಟ್ತೀವಿ. ಒಬ್ಬೊಬ್ಬರಿಗೆ ಅವರವ್ರದ್ದು ಲೋನ್ ನಂಬರ್ ಕೊಡ್ಲಿ, ಹಾಗೆ ಕೊಟ್ಬಿಟ್ಟು ನಾವು ಬ್ಯಾಂಕಿಗೆ ಕಟ್ತೀವಿ. ಮತ್ತೆ ಏನು ಅವ್ರು ಮಾತಾಡುವಾಗಿಲ್ಲ. ಇನ್ನು ಎಷ್ಟು ನಮ್ದು ಲೋನ್ ಇದೆ, ಅದ್ರದ್ದೊಂದೊಂದು ಅಕೌಂಟ್ ನಂಬರ್ ಕೊಟ್ರೆ ನಾವು ಬ್ಯಾಂಕಿಗೆ ಕಟ್ಬಿಡ್ತೀವಿ ಅಷ್ಟೇ.
3 ತಿಂಗಳಿನಲ್ಲಿ ಸುಮಾರು 100ಕ್ಕಿಂತ ಜಾಸ್ತಿ ಸ್ವಸಹಾಯ ಸಂಘಗಳ ಜನರನ್ನು ಒಟ್ಟುಗೂಡಿಸಿ ಅವರಿಗೆ ನಡೆಯುತ್ತಿರುವ ಮೋಸದ ಜಾಲವನ್ನು ವಿವರಿಸಿ ಬರೋಬ್ಬರಿ ಅದೆಷ್ಟೋ ಕೋಟಿ ರೂಪಾಯಿ ಹಣದ ಟರ್ನ್ ಓವರ್ ಅನ್ನೇ ಬಂದ್ ಮಾಡಿಸಿ ಪಾತಕಿಗಳಿಗೆ ತಲೆನೋವಾಗಿ ನಿಂತ ಧೀಮಂತ ಮಹಿಳೆ. ಕಾರ್ಕಳ ಭಾಗದಲ್ಲಿ ಶೈಲಜಾ ಶೆಟ್ಟಿ ತನ್ನದೇ ಹವಾದಲ್ಲಿ ಸ್ವಸಹಾಯ ಸಂಘಗಳನ್ನು ಬಂದ್ ಮಾಡಿಸಿದಾಗ ಅವರನ್ನು ಅಲ್ಲಾಡಿಸಲು ಸಾಧ್ಯವಾಗಲಿಲ್ಲ. ಫಿಲ್ಮ್ ಶೈಲಿಯಲ್ಲಿ ಸ್ವಸಹಾಯ ಸಂಘದ ಮೇಲಾಧಿಕಾರಿಗಳು ಇನ್ನು ಹೀಗೆ ಬಿಡಬಾರದೆಂದು ಬಂಟ್ವಾಳ ಠಾಣಾ ವ್ಯಾಪ್ತಿಗೆ ಒಳಪಡುವ ಸಜೀಪದಲ್ಲಿ ಒಂದಷ್ಟು ಸ್ವಸಹಾಯ ಸಂಘದವರನ್ನು ಸೇರಿಸಿ ಒಂದು ಮಾಸ್ಟರ್ ಪ್ಲಾನ್ ರೂಪಿಸ್ತಾರೆ. ಶೈಲಜರವರಿಗೆ ಕರೆ ಮಾಡಿ, ನಾವು ತೀರಾ ಬಡತನದಲ್ಲಿದ್ದೇವೆ, ನಮಗೆ ಮೋಸದ ಅರಿವಾಗಿದೆ, ಈ ಬಗ್ಗೆ ಮಾಹಿತಿ ನೀಡಲು ಬರಬೇಕಾಗಿ ಕೇಳಿಕೊಳ್ತಾರೆ. ನಂಬಿ ಹೊರಟಂತಹ ಶೈಲಜಾ ಶೆಟ್ಟಿಯವರಿಗೆ ದಾರಿ ಮಧ್ಯೆ ಆಕ್ಸಿಡೆಂಟ್ ಮಾಡೋ ಪ್ರಯತ್ನ ಕೂಡ ನಡೆಯುತ್ತೆ. ತಲುಪಿದಾಗ ಮಾಹಿತಿ ನೀಡಲು ಕರೆಸಿದಂತಹ ಮನೆ ಬಳಿ 100ಕ್ಕಿಂತ ಜಾಸ್ತಿ ಜನ ಅವರ ಮೇಲೆ ದಾಳಿಗೆ ಮುಂದಾಗ್ತಾರೆ. ಜೊತೆಗೆ ಪೊಲೀಸರಿಗೂ ಕರೆ ಮಾಡಿ ಅವರು ಬಂದಿದ್ದಂತಹ ವಾಹನಗಳನ್ನು ಕೂಡ ಸೀಸ್ ಮಾಡಿಸಲಾಗುತ್ತೆ. ನ್ಯಾಯಕ್ಕಾಗಿ ಮುಂದೆ ನಿಂತ ಶೈಲಜಾ ಶೆಟ್ಟಿಗೆ ಎದುರಾಳಿಗಳ ಜೊತೆ ಕಾದಾಡುವುದಲ್ಲದೆ ಪೊಲೀಸ್ ಠಾಣೆ, ಕೋರ್ಟ್ ಅಲಿಯಬೇಕಾಯಿತು. ಶ್ರೀಮಂತ ಕಾಣದ ಕೈಗಳ ಹೈ ಇನ್ಫ್ಲುಯೆನ್ಸ್ಗೆ ಯಾವುದಕ್ಕೂ ಜಗ್ಗದೇ ಇದ್ದಾಗ ಕೆಲವು ದಿನಗಳ ಹಿಂದೆ ಸ್ವಸಹಾಯ ಸಂಘದ PO ಸೇವಾನಿರತ ಹರಿಣಿ ಮೇಲ್ವಿಚಾರಕಿ ಶಾರದಾ ರೈಯವರ ಕರೆ ಪುನಃ ಬರುತ್ತೆ. ನೀವು ಮೊದಲ ಬಾರಿ ಸ್ವಸಹಾಯ ಸಂಘಗಳ ಬುಡಕ್ಕೆ ಕೈ ಹಾಕಿ ತಪ್ಪು ಮಾಡಿದಿರಿ, ನಮಗೆ ದೊಡ್ಡ ಮಟ್ಟದ ಅನ್ಯಾಯವನ್ನು ಕೂಡ ಎಸಗಿದ್ದೀರಿ.
ನಿಮ್ಮನ್ನು ಕಾರ್ಕಳದಲ್ಲಿ ತಡೆಯಲು ಸಾಧ್ಯವಾಗದೇ ಇದ್ದಾಗ ನಾವು ಸಜಿಪದಲ್ಲಿ ನಿಮಗೆ ತೊಂದರೆ ನೀಡುವಂತಹ ಪ್ಲಾನ್ ಹಾಕಿಕೊಂಡೆವು. ಇದಕ್ಕಾಗಿ ನಾವು ನಿಮ್ಮ ಬಳಿ ಕ್ಷಮೆಯನ್ನು ಕೇಳ್ತಾ ಇದ್ದೇವೆ. ನಿಮಗೆ ಈ ಯಾವುದೇ ತೊಂದರೆಗಳು ಬೇಡ, ನೀವು ನಮ್ಮ ಜೊತೆ ನಿಲ್ಲಿ, ನಿಮಗೆ ಬೇಕಾದ ಎಲ್ಲ ವ್ಯವಸ್ಥೆಗಳನ್ನು ಮಾಡಿಕೊಡುವಂತಹ ಭರವಸೆಗಳನ್ನು ಕೂಡ ನೀಡ್ತಾರೆ. ಮುಖ್ಯವಾಗಿ ನೋಡಬೇಕಿರುವಂತಹ ವಿಷಯವೇನೆಂದರೆ, ಇಷ್ಟೆಲ್ಲ ಮಾಸ್ಟರ್ ಪ್ಲಾನ್ ಹಾಕಿ ವಿದ್ಯಾರ್ಥಿನಿ ಸೌಜನ್ಯಳನ್ನು ಬರ್ಬರವಾಗಿ ಹತ್ಯೆ ಮಾಡಿದಾಗ ಸ್ವಸಹಾಯ ಸಂಘದ ಬುಡಕ್ಕೆ ಮೊದಲ ಬಾರಿ ಕೈ ಹಾಕಿ ಕೋಟಿಗಟ್ಟಲೆ ಲಾಭಕ್ಕೆ ಕಡಿವಾಣ ಹಾಕಿದ ಶೈಲಜಾ ಶೆಟ್ಟಿಯನ್ನು ಬದುಕಲು ಬಿಡ್ತಾರ? ಅವರಿಗೆ ಭದ್ರತೆ ಬೇಕಿದೆ. ಈ ಹೆಣ್ಣು ಮಗಳಿಗೆ ಯಾರು ರಕ್ಷಣೆ ನೀಡ್ತಾರೆ? ಎಲ್ಲ ವಿಷಯಗಳು ಯಕ್ಷ ಪ್ರಶ್ನೆಗಳಾಗಿಯೇ ಉಳಿದಿವೆ. ಏನೇ ಆಗಲಿ, ನ್ಯಾಯಕ್ಕಾಗಿ ಜೀವವನ್ನು ಪಣಕ್ಕಿಟ್ಟು ನಿಂತಹ ಈ ಸಾಮಾಜಿಕ ಕಾರ್ಯಕರ್ತೆಗೆ ನಮ್ಮದೊಂದು ಸಲಾಂ.
10 ಜನ ಉಲ್ಲ ಸಾಕ್ಷಿಗೆ.
ಸೈಲೇಶ್ ಸೈಲೇಶ್ ಹಾಕದೆ.
ಆಯಲ ಹಾಕಿದೆ, ಅವ ನೆನಪಾಯ್ತು.
ಆಯಲ ಹಾಕದೆ. ಇದನ್ನ ಅವಳ ಅಲ್ಪ ಸೈಲೇಶ್ ಹಾಕದೆ.
ಆಯ್ನ ಒಂಜಿ ಕಂತು ಬಾಕಿ ಇತ್ತು ಕಟ್ರ.
ಏಪ ಏಪವು?
ರಾತ್ರಿ.
ಒಂಜಿ ವಾರ ಬಾಕಿ ದೀತಿನ ಹಾಕಿದ್ದೀನಿ.
ಕಂಪ್ಲೇಂಟ್ ಮಲ್ತು.
ಅವು ಅಪ್ಪಗೆ ಈ ರೀತಿ ಜಾಗ.
ಅಂದೆ ಎಂಚನೆ ಮೇಡಮ್ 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 ಮರ್ಯಾದೆ ಕೊಟ್ಟು ಯೋಜನೆದ ಮೇಡಮ್ ಆತ ತುಂಬನ್ನೇ ಎಂಕಲ ತಪ್ಪಾಯಿನ ಅವಳು ಎಂಕುಲು ಇತ್ಯತ.
ಇಜ್ಜಿ ಮೇಡಮ್, ಅವು ಎಂಕಲ ಕಣ್ಣೆದುರುಡೆ, ಎಂಕಲ ಕಣ್ಣೆದುರುಡೆ ಈತಿ ಏರಿಯಾದ ಏರ್ಲ ಇಜ್ಜಿಂದ ಬರೋದು.
ಇದಮುಖ ಎಂಕುಲ ಮೇಡಮ್ ಮೇಡಮ್ ಸೂಪರ್ವೈಸರ್ ಮೇರು ಬತ್ತಂದ ಗ್ರೂಪ್ ಗಳ ಒಂತೆ ನೆರವು ಏರೆಗಲ ಬಾಯಿ ಜಪ್ಪರೆ
ಏತ್ ಜನ? 30 32 ಜನ ಉಲ್ಲೇರಿ.
ಒಂಜಿ ಮನುಷ್ಯ ಸಂಗೋಡು ಪಾತೆರನೆ ಇಜ್ಜಿ. ಮೇರು ದಾಲತ್ ಮೇರ್ನ ಆತು ದಬ್ಬಾಲಿ ಕೆತ್ತನ್ ಮೇರ್ನ. ಹಾ, ಇಜ್ಜಿನ ವಾ ಜಾಗಡ ಬನ್ಪೆರಾರು, ವಾ ಜಾಗಡ ಬನ್ಪೆರಾರು ಇಜ್ಜಿಂದ ಆರ್ ಬನ್ನಡೆ.
ಕ್ರಮ ಕೈದೆತ್ತೊಂದು.
ಗೊತ್ತುಂಡೆ ಇತ್ತದಲ್ಲ ಯಾರು ಐಕ್ಯ ಬನ್ಪುನ್ ಪೂರೈಕಲ ಕಾಲ ಉತ್ತರ ಕೊರ್ಪುನೊಂದು.
ಸಿ ಒಕ್ಕೂಟದ ಮೇರ ದಬ್ಬಾಳಿಕೆ ಗುಂಡತೆ ಸಿ ಒಕ್ಕೂಟದ ಉಪಾಧ್ಯಕ್ಷರಾದಿತ್ತನ ಅವ್ರ ಬತ್ತಿಕುಲ ಮೇರೆ ರಿಸೈನ್ ಕೊಡ್ದು ಬನ್ನಿ.
ಅನ್ನ ಕೇನಲ್ಲಿ ಮೇರು ಉಳ್ಳಾರ್ತ ಮೇರು ಉಪಾಧ್ಯಕ್ಷ.
ಕೋಶಾಧಿಕಾರಿ.
ಈರ್ ಓಪನ್ ಬಂತಾರೆ, ಏರನ್ ಮಲ್ದಿನಿ ಅಂತ ತಕ್ಕಲೆ ಬಂತಾರೆ ಜರ ಇರು. ಈರ್ ಒಕ್ಕೂಟ ಮೀಟಿಂಗ್ ಬಂತಾರೆ. ಈರ್ ಅತ್ತೆ ಮೀಟಿಂಗ್ ಒಂಜಿ ವಾರ ಮೀಟಿಂಗ್, ಒಂಜಿ ತಿಂಗಳು ಒಂಜಿ ದಿನ ಅಂತೆ, ಒಂಜಿ ಬೈದಿನಿ. ಮೂಜಿ ವರ್ಷ ಒಂಜಿ ತಿಂಗಳು ಬರಂದಿನ ಈರ್ ಬೈದಿನ ಮೇರ್ ಬೈದಿನ ಫಸ್ಟ್ ತಿಂಗಳು ಒಕ್ಕೂಟ ಮೀಟಿಂಗ್ ಅನ್ನ ಮೇರ್ ಬಂತೆ. ಏರಿಯಾ ಮೇರ್ ಎಂಚ ಬನ್ಪಿನಿ, ಮೇರ್ ಎಂಚ ಬನ್ಪಿನಿ ಉಪಾಧ್ಯಕ್ಷರೇ ಮಲ್ಪು ದೆತ್ತಕ್ಕಲೆ ಎಂದೆ. ಮೇರ್ ಮಲ್ದೇರೆ ಮೇರ್ ಬರೋದು ಮೇನ್ ಉಪಾಧ್ಯಕ್ಷ ಅತ್ತೆ. ಈ ಮೇರ್ ಒಕ್ಕೂಟ ಮೀಟಿಂಗ್ ಬಂತೀನಿ, ಒಟ್ಟು ಒಕ್ಕೂಟ ಮೀಟಿಂಗ್.
ಇಜ್ಜಿಂದೇ ಬನ್ಪುನ್.
ಒಕ್ಕೂಟ ಮೀಟಿಂಗ್ ಬಂತೀನಿ. ಮೇರೆ ಗಿತ್ತೆ ಅಂಬತ್ತು ಮೇರೆ ಮೇರೆ ನೇರ್ ಕಡ ಪುಡ್ತೀನಿ ಕಟ್ಟಡ ದೆತ್ತಾಕ್ಲೆ ಬಂಡೆ ಮೇರೆಗೆ ಎಂಚ ಹಾಕೊಂಡಿ.
ತಪ್ಪತೇವು ಅವು ಮಾತ
ಮೇರ್ ಮಲ್ದಿನ, ಮೇರ್ ಮಲ್ದಿನ ಒಕ್ಕೂಟ ಅಧ್ಯಕ್ಷ ಮೇರ್ ಮಲ್ದಿನ ಒಕ್ಕೂಟ ದಕ್ಕುಲ್ ಮಲ್ದಿನ ಒಕ್ಕೂಟ ದಕ್ಕುಲ್ ಮಲ್ದಿನ ಮೇರ್ ಮೇರ್ ಅಲ್ತರ್ದು ಒಂಜಿ ವಾರ
ದೇವರು ಬತ್ತು ಮಾಡಿದ ಕೈ ಮುಗಿಯೊಂದಿತ್ತು.
ಮನದಲ್ಲಿ
ಸುಪ್ರಜರ್ನಗಳಿಗೆ
ಪ್ರತಿಯೊಂದು ಇಲ್ಲ, ಪ್ರತಿಯೊಂದು
ಕೂಡ ಪೋದು ಜಾತಿದ ಸಂಘ ಕಂಪ್ಲೇಂಟ್ ಕೊರ್ಪೇರು. ಹಾ.
ನಿಕ್ಕುಲ ತಗ್ಗು ಬಗ್ಗು ತುಪ್ಪಾಡು.
SP ಬತ್ತಂದಲ ಎಂಕುಲು ಚಾರ್ ಕೊಡ್ತು, ಎಂಕುಲು ಉಂಟು ನೀರು ಕೊಡಲೆ ಮೇಡಮ್, ಆತ ಮರ್ಯಾದೆ ಕೊರೊಂದು.
ಮಾತ ಪಾತೆರ ಬಲ್ಲಿ ಮಾತೆರ್ಲ ಒರಿ ಒರಿ ಬೆನ್ಪುನು ಒಂಜೊಂಜಿ ರೀತಿಡ್ ನಮ್ಮ ಕೂಲಿ ಮಲ್ಪ ಐಕ್ ಓನಾಡ ಪನ್ಪುನು ಅತ್ತು. ನಿಕುಲು ಎಕಲು ಬಕ್ಕನೆ ತಿನ್ಪುನು ಪನ್ಪುನು ಅತ್ತು. ಅವು ಒಂಜಿ ಕ್ರಮ ಅತ್ತು ಗೊತ್ತಾಂಡೆ. ನಿಕುಲು ಪಾತೆರ್ಲ ಸರಿ, ಎಂಕುಲು ತಪ್ಪು ಪಾತೆರ್ನ ನಿಕುಲು ಖಂಡಿತವಾದ ಪಾತೆರ ಅವಕಾಶ ಉಂಡು. ಐಕೋಸ್ಕರ ನಿಕುಲು ಅಂಚ ಅಪಾರೆ ಇಂಚ ಅಪಾರೆ ಅದ ನಿಕಲ್ಲಕ ನಿಕುಲು ಒಂಜಿ ನರವಂಡಿ ಗೊತ್ತಾಂಡೆ.
ದುಮ್ಮು ಬತ್ತದ ಮೊಕ್ಕಲು ಅಂಚಾಪೇರು ಇಂಚಾಪೇರು ಪಂದು ಪೋತಿನ.
ವಾ ಕಾರಣಕ್ಕೆ ಬಂತೀನಿ ದಾಲ ಗೊತ್ತು. FIR ಮಲ್ಪುವ.
100% ತಪ್ಪು.
ಹಾ.
ಮಲ್ಪುವ ಒಂದು ವೇಳೆ ಬೊಚ್ಚೆನ ವಾಕ್ಯ ಶಬ್ದ ನಿಂದನೆ ಮಲ್ಪುನ ನಾವು ಏರೇ ಅವಡು ತಪ್ಪು.
ಬಿಯೋ ಕೂಟ.
ಆರು ನೆಕ್ ದೇವ ಬರೋಡು.
ಅರುಣಿನ ಸಂಗಾತಿ ಅಡೆ ಬತ್ತಿಪ್ಪೇರು ಅದು.
ಅರೆ ಪೂಜೆ ಮಾಡ್ಕೊಟ್ಟೆ ವಾ ಸಂಘ.
ಓ, ಕುರ್ಮಾರ್.
ಸೃಷ್ಟಿ ಸಂಘದ ಮೆಂಬರ್.
ಅನ್ನಂದ ಇದೇ they ಬರೋಡು, ಎಂಗಲ್ ಇಲ್ಲಾಗ they ಬರೋಡಾರು ಮನ ತಮ್ಮ ಇದ್ದಾರ.
ಜ್ಞಾನ ವಿಕಾಸೋಡು.
ಅಂದ they ಬರೋಡು ಆರ್ಯಗ ನೆಕ್ಕದಾಲ ಸಂಬಂಧ ಇಜ್ಜಿನ they ಬರೋಡು.
ಹೋಯ್ನಾಥ ಕೋಡಿಗೆ ಮೇರ್ಲೆ ಹೋಗೋಡು.
ಆರಿಪುನು ಜ್ಞಾನ ವಿಕಾಸೋಡದ, ಜ್ಞಾನ ವಿಕಾಸೋಡು ಮೂಲ ಮೆಂಬರ್.
ಆನಿ ಬಕ್ಕವರ ಬಡ್ಡಿದ ವಿಷಯವರ ಇರ್ನ ಇಲ್ಲಡೆ ಲೆಕ್ಕ ಮೈದಾರ.
ಎನ್ನ ಎದುರುಡೆ.
ಆನಿ ಆರ್ ಪಣ್ಣೇನ ಯಾನ್ ಇಡೇ ಬಂಡದ ಬತ್ತನತ್ ಎನ್ ಕೊಂಚೂರು ಅಡೆ ಬರತ್ತನ ಯಾನ್ ಅಂಚ ಬತ್ತನ ಶ್ರೀಕಾಂತ ಅಣ್ಣ ಬಣ್ಣ ಬಂಡೆ ಒಪ್ಪಿಯಾನ they ಬನ್ನಗ ಯಾನ್ ಒರಿಪಣ ಎಂಕ್ ಪಾತೆರ ಆಪು ಜಾತ ಗೊತ್ತು ಜಾತ ಎಂಕ್ ಪಾತೆರ.
ನ್ಯೂಸ್ ಬೈದಿನ.
ಯಾಸಿನ ಪಪ್ಪನೇ ಬೋದು ಬಾತಿರ್ನ ಆರೆಲ್ಲ ಎತ್ತದು ಬಾತಿರ್ನ.
ಆರೆಲ್ಲ ಎತ್ತದ ಬಾತೇರಿ ಗಾಡಿ ಮಾರ್ಗೋಡಿ ಆರು ಗುಡ್ಡೆ ಹಿಡಿತೀನಿ, ಆರು ಗುಡ್ಡೆ ಕನಕದ ಇರಕ್ಕೆ ದಾದೆ ಗೊತ್ತಲ್ಲ ಮೇಡಮ್.
ಚರ್ಚೆ ಮಾಡ್ದಂಡ.
ಐತ ಬಗ್ಗೆ ಚರ್ಚೆ ಮಾಡಿ.
ಗೊತ್ತೇ?
ದಾಲ ಗೊತ್ತಿಜ್ಜಿ ಮನ್ನ.
ಜಾತಿ ಸಂಘ ಕಂಪ್ಲೇಂಟ್ ಏರ್ ಕೊಡ್ತೀನಿ ನೆಟ್.
ಗೊತ್ತಿಜ್ಜಿ ಮನಡು ಮನ್ಪಂದಿಗುಲು.
ಅವು ಒಂಜಿ ಬಲ್ಲೆ ನೆಟ್ ಜಾತಿ ಸಂಘ ಕಂಪ್ಲೇಂಟ್ ಏರ್ ಕೊಡ್ತೀನಿ.
ವಿಶ್ವಕರ್ಮ ಸಂಘ
ಕಂಪ್ಲೇಂಟ್ ಕೊಡ್ತೀನಿ ಏರ್ ನೆಟ್. ಈತ ಜನಟ್ಟು ಜಾತಿ ಸಂಘ ಕಂಪ್ಲೇಂಟ್ ಏರ್ ಕೊಡ್ತೀನಿ.
ಉಂಟು ಉಂಟು, ಈರು ಕೊಡ್ತಾರ ವಿಶ್ವಕರ್ಮ ಸಂಘ ಕಂಪ್ಲೇಂಟ್ ಕೊಡ್ತಿಜಾರ? ಈರ್ ಕೊಡ್ತಾರ ತತ್ವ ಪೆರಾರು ತಪ್ಪು ಬೇರಾರು ಮೂಲ ಕ್ವಶನ್ ಒಂಜಿ ಪಾಯಿಂಟ್ ತಿಕ್ಕೊಂಡು
ಅವ್ರು ಕೇಂದ್ರ ಬೈದ. ಈರೆ ಬನ್ನಿ ತಪ್ಪನ್ನ
ಎರಡತ್ತೆ ಯಾನಂಜಿ ಬಂತು.
ಸಂಘಗು ಆಚೆ they ಕೊರಡು ಕಂಪ್ಲೇಂಟ್.
ಎಂಕ್ಲ ಸಂಘಗ್ ದೂರ್ ಕೊರಡಂಡ ಮೇಲ್ ಕೊರಡ ಏರ್ಲ ಕೊರಡ ಎಂಕ್ಲ ಸಂಘ ದೂರ್ ಕೊರಡಂಡ ಸಂಘದ ಕುಲ್ಲುಡ ಕೇಂದ್ರ ಲೋನ್ ಕೊಡ್ತಾರೆ.
ಚರ್ಚೆ ಮಲ್ತೆ ಬೊಕ್ಕ ಮಾತಾಡಿದ್ರೆ ಬೊಕ್ಕ ಕೊರ್ಪಂಡ ಕೊಡ್ತಾರೆ.
ಸಂಘದ ಕೇಂದ್ರ ಲೋನ್ ಕೊಡ್ತಾರೆ ಕಟ್ಟು ಬರ.
ವಿಶ್ವಕರ್ಮ ಸಂಘೋಡು ಕೇಂದ್ರ ಸಾಲ ಕೊಡ್ತಾರೆ. ವಿಶ್ವಕರ್ಮ ಸಂಘೋಡು ಕೇಂದ್ರ ಸಾಲ ಕೊಡ್ತಾರ. ನೀರು ಅವ್ದೇ ಆಗ್ಬೋದು ಕಂಪ್ಲೇಂಟ್ ಕೊರ್ನಿ.
ಎಲ್ಲೆ ಎಂಕಲ್ಲ ಬಿಲ್ಲವರ ಸಂಘ ಕಂಪ್ಲೇಂಟ್.
ಈರ್ ಕೊಡ್ತೀನಿ ಅದನ್ನ ಬೊಕ್ಕೆ ಏರ್ ಕೊಡ್ತೀನಿ, ಬೊಕ್ಕೆ ಏರ್ ಕೊಡ್ತಿಪ್ಪು.
ಎರಡು ನಂಬರ್ ಎತ್ತುಂಡು ಬನ್ನಿ.
ಅವಳು ಕೊಡ್ತೀನಿ.
ಅತ್ತಿ ಎರಡು ಫೋನ್ ನಂಬರ್ ಎತ್ತುಂಡು ಬಲ್ಲೆ. ಈರ್ನ ನಂಬರ್ ಇಪ್ಪುನ ಎಂಡ ಒಂಜಿ, ಈರ್ನ ನಂಬರ್ ಇಪ್ಪುನ ಎಂಡ ಒಂಜಿ. ಚಂದ್ರಿಕಾ ನಾಯ್ಕ ಈರ್ ಏತ್ ಸರಿ ಫೋನ್ ಮಾಡ್ದಾರೆ? ಏತ್ ನಂಬರ್ ಫೋನ್ ಮಾಡ್ದಾರೆ?
ಏಪ?
ಹಾ, ಕೋಡೆ ಮುರಣಿ ಪುರ ಕೋಡೆ ಚಂದ್ರಿಕಾ ಉಕ್ಕುದ ಬಂದ್ಪೋ ಸೂಪರ್ವೈಸರ್ ಬೇತ ನಂಬರ್ ಫೋನ್ ಮಾಡ್ತೊಂದು.
ಅಂದ್.
ಖಂಡನಿಲ್ಲಡೆ ಪೋತೋಲು ಮೇರ್ ಕಾಸೆ ಮೇರ ಅಲೆಗೆ ಟಾರ್ಚರ್ ಕೊರ್ಪು.
ಮೇರೆಗೆ ಫಲ ಎಡ ಪಾತಿರಲ್ಲ.
ಒಂಜಿ ರಡ್ಡಿನ ಮಕ್ಕಳು ತಪ್ಪು ಮಲ್ಪುಜೇರಿ ನಿಕುಲು ಮಲ್ಪುನ ಬೋರ್ಚಾಯಿನ ನಿಕುಲು ಪೂರ.
ಈರ್ ಕೋಡೆ ಸಂದೀಪ್
ಪೂರ ಬೋರ್ಚಾಯಿನ ಮಲ್ಪುನ ಪೂರ ಮಕ್ಕಳಿಗೆ ಸಪೋರ್ಟ್ ಮಲ್ತೊಂದು ಕೇಳೊಂದು ಬರ್ಪು.
ಹಾ, ಚಂದ್ರಿಕಾ.
ಒಂಜಿ ಎಡ್ಡೆ ಜನಕಲ್ನಾಡೆ ಬಲೆ ಉಲ್ ಬಾತರ್ಗ ಬನ್ನಂಡ ಅವ್ಲು ಎಂಕುಲು ಇಂಚ ಬೊಕ್ಕೆ ಮಾಡುದು ಅಡೆ ಬಲೆ ಬನ್ನಂಡ ಮಕ್ಕಳು ಬರ್ರೆ ಇಜ್ಜೆ ಅಡಿಗೆ ಮುಂದೆ ಬರೋಡು.
ಕಂತು ಬಾಕಿ ಉಂಡು ಬೊಕ್ಕೆ.
ಬರ್ರೆ ಮಕ್ಕಳು ತಪ್ಪು ಉಂಡು ಬರ್ಪುಣೆಂಚ.
ಮಕ್ಕಳ ಲೈಸೆನ್ಸ್ ಉಂಡು ಗೆದ ಪತೊಂದು ಬಲೆ ಅವಲೇ ಬಾತೇರ್ಗ. ನಾನು ಇನ್ನೇ ಲಾಸ್ಟ್ ಸರ್ ಯಾರನ್ನೆಲ್ಲ ಎಂಕಲ್ಲ ಏರ್ನ ಸಂಘದ ಇಲ್ಲ ಬಾಕಿ ನಿಕಲಿಗೆ ಆಪುಂಡ ನಿಕುಲು ಪೂರ ಬಲೆ ನಿಕಲ ಪೂರ ಎಂಚಿನ ಪೂರ ಉಂಡು ಪತೊಂದು ಅಡೆ ಬಲೆ ಎಂಕುಲು ಅಡೆ ಎಂಕಲ ಪತೊಂದು ಬರ್ಪ ಅವ್ಲು ಪೂರ ಇತ್ತೆ ಅರ್ಥ ಆರು ಎಂಕಲೆ ಗಿಜ್ಜಿ ನಿಕಲೆ ಬಡ್ಡಿ ವರ್ಷಗಾರ ಈತೆ ಬಾರ್ನು ನಿರ್ಮಿತ ಬಡ್ಡಿ ನಿಕಲೆ ಜಾಸ್ತಿ ತಿನ್ಪುಜೇರು. ನಿಕುಲು ಸಾಲ ಗೆಪ್ಪೋಲಿಂದ ಪಂಡೆರಡ ಎಂಕುಲು ಗೆಪ್ಪುವ ಕಟ್ಟು.
ಬೊಕ್ಕ ಪಲ್ಲಿಗೆ.
ನಿಕುಲು ವಿಶ್ವಕರ್ಮ ದೂರ ಕೊಡ್ತಿನಕ್ಕೆ ಕ್ಷಮೆಗೆ ನೋಡು.
ಮೇರ್ ಒಂಜೇ ಪೊಡ್ತು.
ಮೂರು ಎಫ್ಐಆರ್ ಮಾಡ ಬಂತಿನಕ್ಕೆ ಕ್ಷಮೆಗೆ ನೋಡು. ಸೌಜನ್ಯ ನಮ್ಮ ಧರ್ಮ ರಕ್ಷಣೆಗೆ ಮಾತಿರ ನಿಂಕನ ಲೇಯ್ದಿನಕ್ಕೆ ಕ್ಷಮೆಗೆ ನೋಡು.
ಎಲ್ಲ ಪೋದು ಕೊರ್ಪಾರ.
ಪೂರ ಮೀಡಿಯಾದ ಎದುರು ಕ್ಷಮೆಗೆ ನೋಡು.
32 ಜನ ಬಾಕಿ.
ಏರಿ ಇಜ್ಜಿನ ಅಂಡ ಅಂಚ ಇಜ್ಜಿನ ಪನೋಡಿ.
ಅವ್ರು ಪೊಂಜಿ ಹೋಯ್ತಾರೆ.
ಇಜ್ಜಿನ ಪನೋಡು. ಅದೇ ಇಜ್ಜಿನ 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 ಪನೋಡು. ಇನ್ನ ಕ್ಷಮೆ ಕೇನೋಡಿ.